ನಿನ್ನ ಹಣೆಯ ಮೇಲೆ ಬೀಳುವುದು ಮೂರು ನಾಮ. ನಿನ್ನ ಸೊಸೆಯ ಕಾರಸ್ಥಾನ ನೋಡಿ ನೀನು ಸೇರುವೆ ಕೋಮ. ಮಾವನ ಮನೆ ಮಾನ ಕಾಯಲು ಬಂದಿರುವ ಸೊಸೆ ಯಮುನ, ಅದೇ ಮಾವನ ಮನೆತನವನ್ನು ಸರ್ವನಾಶ ಮಾಡಲು ಬಂದಿರುವ ಸೊಸೆ ಸುಧಾ. ಹೇಗಿದೆ ಈ ಮಣಿ ಸಾಹುಕಾರನ ಕರ ಮತ್ತು ಇದೇ ಪ್ರದೇಶದಲ್ಲಿ ಆ ರಾಮನಿಗೆ ಕಾದಿದೆ ಆಪತ್ತ. ಸುಧಾ, ಸುಧಾ,
ಸಾವುಕಾರ್ರೆ, ಕಾಲ ಕಳೆದು ಹೋಗ್ತಾ ಇದೆ, ಆದ್ರೆ ನನ್ನ ಕನಸು ನೆನಸಾಗೋದು ಯಾವಾಗ?
ನನಸಾಗುವ ಸಮಯ ಹತ್ತಿರ ಬಂದಿದೆ ಸುಧಾ. ಏನಾದರೂ ಮಾಡಿ ಸಂಪೂರ್ಣ ಆಸ್ತಿಯನ್ನು ನಿನ್ನ ಗಂಡನ ಹೆಸರಿಗೆ ಸಹಿ ಮಾಡಿಸಿಕೋ.
ನಾನು ಈಗಾಗಲೇ ವಿನೋದನ ಹತ್ರ ಚರ್ಚೆ ಮಾಡಿ ಬಂದಿದ್ದೀನಿ. ಅವ್ರ ಅಣ್ಣನ ಹತ್ರ ಇವತ್ತು ಪಾಲು ಕೇಳಿದ್ರು ಕೇಳಬಹುದು.
ಪಾಲ ಹಿರಿಯರ ಆಸ್ತಿಯನ್ನು ಪಾಲು ಮಾಡುವ ಮುಟ್ಟಾಳ ರಾಮಣ್ಣನಲ್ಲ. ಹಠ ಹಿಡಿದರೆ ಸಂಪೂರ್ಣ ಆಸ್ತಿ ನಿಮ್ಮದಾಗುತ್ತದೆ.
ನಾನು ಅದಕ್ಕಾಗಿಯೇ ಕಾಯ್ತಿದ್ದೀನಿ. ಸರ್ಸದಿಂದ ಇರುವ ಅಣ್ಣ ತಮ್ಮಂದಿರಲ್ಲಿ ವಿರಸದ ಬೀಜ ಬಿತ್ತುವುದು ಹೇಗೆ ಒಡಕ್ ಮೂಡಿಸೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಯೋಚನೆ ಏಕೆ ಸುಧಾ? ನಿನ್ನಲ್ಲಿ ತುಂಬಿದೆ ಯೌವನದ ಪದ. ರಾಮಣ್ಣನ ಹತ್ತಿರ ಪ್ರೀತಿ ಮಾತುಗಳನ್ನು ಆಡುತ್ತಾ ಆ ವಿನೋದನ ಬರುವ ಸಮಯದಲ್ಲಿ ಆ ರಾಮನಿಗೆ ಕಟ್ಟು ಕಾಮುಕನ ಪಟ್ಟ.
ಹೌದು, ನೀವು ಹೇಳೋ ಉಪಾಯ ತುಂಬಾನೇ ಚೆನ್ನಾಗಿದೆ. ಮಣಿ ಸಾವುಕಾರನ ಕತೆ ಆ ರಾಮಣ್ಣನ ವ್ಯಥೆ.
ಸುಧಾ, ಇದೇ ಸಂತೋಷದಲ್ಲಿ ನನ್ನೊಂದಿಗೆ ಹಾಡಿ ನರ್ತಿಸಿ ಸುಖ ನೀಡುವೆ ಚಲುವೆ.
ನಿಮ್ಮಂತವರಿಗಾಗಿ ಈ ಸುಧಾ ಜನ್ಮ ತಾಳಿ ಬಂದಿದ್ದು.
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಕಾಯವಾಚ ಮನಸ ಆರಾಧಿಸು, ಕಾಯವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಕೋಟಿ ನಕ್ಷತ್ರ ಮಿನಗಿದರು ಆಕಾಶವು ಬೆಳಗಬಲ್ಲದೆ ಚಂದ್ರನಿಲ್ಲದೆ. ಯಾರ ನಗೆಯ ಕಂಡರು ನಿನ್ನ ನಗೆಯ ಹುಡುಗಾಟ, ನನ್ನ ಕಣ್ಣಲ್ಲಿ ನಿನ್ನ ಬಿಂಬವೇ, ನನ್ನ ನರಳಲಿ ನಿನ್ನದೇ ಛಾಯೆ, ಏನಿದು ಮಾಯೆ, ನಿನ್ನದೇ ಛಾಯೆ.
ಸುಧಾ, ನಿನ್ನ ಸೇಳಿನ ಕಿಡಿಯಿಂದ ಇಂದು ಈ ಮನೆ ಹೊತ್ತಿ ದಗ ದಗನೆ ಉರಿಯಲಿ. ನಾನು ಬರುತ್ತೇನೆ ಸುಧಾ.
ಅವರದೇನು ಕೆಲಸವಿಲ್ಲಿ? ಮನೆಯಲ್ಲಿ ಗಂಡಸರಿದ್ದಾಗ ಏನು ಕೆಲಸ?
ನನ್ನ ಯಜಮಾನ್ರ ಹತ್ರ ಏನೋ ಕೆಲಸ ಇತ್ತು ಅಂತ ಬಂದಿದ್ರು.
ಕೆಲಸವಿದ್ದವನು ಗಂಡಸರಿದ್ದಾಗ ಬರಬೇಕು. ಮನೆಯಲ್ಲಿ ಒಂಟಿ ಹೆಂಗಸು ಇರುವಾಗ ಏನು ಕೆಲಸ ಬರೋದಿಲ್ಲಿ?
ಯಾಕೆ ಮಾವ, ನಾನು ಬೇರೊಬ್ಬ ಗಂಡಸರ ಜೊತೆ ಮಾತನಾಡಬಾರ್ದು?
ಸಜ್ಜನರ ಜೋಡಿ ಮಾತನಾಡಲು ನಮ್ಮದೇನು ತಕರಾರಿಲ್ಲವಮ್ಮ. ಆ ನೀಚನ ಹತ್ತಿರ ಮಾತನಾಡುವುದು ಸರಿಯಲ್ಲ. ಏಕೆಂದರೆ ಇದು ಮರ್ಯಾದಸ್ಥರ ಮನೆ, ಇಲ್ಲಿ ಮರ್ಯಾದೆಯಿಂದ ಇರಬೇಕು.
ಮಾವ, ನಾನೇನು ಮರ್ಯಾದೆ ಬಿಟ್ಟಿಲ್ಲ ಮಾವ ಅಂತ ಸುಮ್ಮನಿದ್ದೇನೆ. ಅದೇ ಬೇರೆ ಯಾರಾದ್ರೂ ಮಾತಾಡಿದ್ರೆ ಕತೆನೇ ಬೇರೆ ಇತ್ತು.
ಮಾತು ಆಡಿದರೆ ಹೋಯಿತು, ಮುತ್ತು ಹೊಡೆದರೆ ಆಯಿತು ಎಂದು ಹಿಂದೆ ಹಿರಿಯರು ಹೇಳಿದ್ದು ನಿನಗೆ ನೆನಪಿಲ್ಲವೇ? ಬೈದು ಹೇಳಿದವನು ಬುದ್ಧಿ ಹೇಳಿದ, ನಕ್ಕು ಹೇಳಿದವನು ಕೆಡುಕು ಹೇಳಿದ. ಆದರೆ ಅದು ಈಗಲ್ಲ, ಮುಂದೆ ಮುಂದೆ ಗೊತ್ತಾಗಲಿದೆ ನಿನಗೆ.
ಮಾವ, ಮುಂದೆ ಅಲ್ಲ, ಇನ್ನ ಈಗ್ಲೇ ಗೊತ್ತಾಗುತ್ತೆ, ನೋಡ್ತಾ ಇರು.
ಬಿಡು ನನ್ನ ಕೈ.
ಮಾವ, ಬಿಡು ಮಾವ ನನ್ನ.
ಅಂತಿರುವ ನನ್ನ ಹೆಂಡತಿ ಮೇಲೆ ಕಣ್ಣಾಕಿರುವಲ್ಲ ನಿನಗೆ ನಾಚಿಕೆ ಆಗುವುದಿಲ್ಲವೇ?
ಇಲ್ಲ ಇಲ್ಲ ವಿನೋದ್, ಇಲ್ಲ, ನಾನು ನಿನ್ನ ಹೆಂಡತಿಯ ಮೇಲೆ ಕಣ್ಣು ಹಾಕಿಲ್ಲಪ್ಪ. ವಿನೋದ್, ಇಲ್ಲಿ ನಡೆದಿರುವ ಸಂಗತಿಯೇ ಬೇರೆ. ನಿನ್ನಣ್ಣನ ಮೇಲೆ ಕಾವಣ ಪಾಪವನ್ನು ಹೊರಿಸಬೇಡಪ್ಪ, ಹೊರಿಸಬೇಡ.
ಅಯ್ಯೋ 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 ಅಯ್ಯೋ, ಎಷ್ಟು ನಾಟಕ ಮಾಡ್ತಾನೆ ನೋಡ್ರಿ ಇವನು. ಅಲ್ಲ, ನನ್ನ ಹೆಂಡತಿ ಸತ್ತೋಗಿದ್ದಾಳೆ, ನನ್ನ ಸುಖ ಕೊಡು, ವಿನೋದನ ಮನೆಯಲ್ಲಿಲ್ಲ ಅಂತ ನನ್ನ ಸಂತೋಷಕ್ಕಾಗಿ ಕೈ ಹಿಡಿದು ಎಳೆದು ಈಗ ಎಷ್ಟು ನಾಟಕ ಮಾಡ್ತಾನೆ ನೋಡ್ರಿ ನಿಮ್ಮ ಅಣ್ಣ.
ಬೇಡ ಬೇಡ ತಾಯಿ, ಬೇಡ. ಇಲ್ಲ ಸಲ್ಲದ್ದನ್ನು ಹೇಳಿ ವಿನೋದನ ತಲೆ ಕೆಡಿಸಬೇಡ. ವಿನೋದ್, ಆ ಮಣಿ ಸಾಹುಕಾರ ನಮ್ಮ ಮನೆಗೆ ಬಂದಿದ್ದ. ಅವನನ್ನು ಮನೆಯಲ್ಲಿ ಬಿಟ್ಟುಕೊಳ್ಳಬೇಡ ಎಂದು ಹೇಳಿ ಬುದ್ಧಿ ಮಾತು ಹೇಳಿದ್ದಕ್ಕೆ ನಿನ್ನ ಹೆಂಡತಿ ನನ್ನ ಮೇಲೆ ಅಪವಾದ ಹೊರಿಸಿದ್ದಾಳೆ. ಇದಿಷ್ಟೇ ನಡೆದ ಘಟನೆ ವಿನೋದ್, ಇದಿಷ್ಟೇ ನಡೆದ ಘಟನೆ.
ಮುಚ್ಚು ಬಾಯ್ ಚಾಂಡಾಲ. ನನ್ನ ಹೆಂಡತಿ ಅಂತವಳೊಂದು ನನಗೆ ಗೊತ್ತು. ಅಂತ ಗರತಿ ಮೇಲೆ ಚಾಡಿ ಹೇಳಲು ಬರಲು ನೀನು ಮನುಷ್ಯನಲ್ಲ, ಕಾಮುಕ.
ಹೊಡೆ ಹೊಡೆಯಪ್ಪ, ಮಾತಿನಿಂದ ಹೊಡೆ ಹೊಡೆ. ವಿನೋದ್, ನಿನ್ನ ಹೆರಿಗೆಯ ಸಮಯದಲ್ಲಿ ಅವ್ವ ತೀರಿ ಹೋದಳೆಂದು ನಿನಗೆ ಎದೆ ಹಾಲು ಕಡಿಮೆಯಾಗಬಾರದೆಂದು ಆಡು ಕುರಿ ಸಾಕಿ ಹಾಲು ಕರೆಸಿ ಬೆಳೆಸಿದ ತಪ್ಪಿಗಾಗಿ ಹೊಡೆಯಪ್ಪ, ಹೊಡೆ ಹೊಡೆ ಹೊಡೆ. ಎತ್ತವಳಿಲ್ಲದೆ ನನ್ನ ತಮ್ಮ ತಪ್ಪಲಿ ಆಗಬಾರದೆಂದು ಮದುವೆಯಾದೆ. ಆದರೆ ನಮಗೆ ಮಕ್ಕಳಾದರೆ ನಿಮ್ಮ ಮೇಲಿನ ಪ್ರೀತಿ ಕಡಿಮೆಯಾಗುವುದೆಂದು ಮಕ್ಕಳ ಆಸೆಯನ್ನು ಚಿವುಟಿ ಹಾಕಿದ ವಿನೋದ್, ಚಿವುಟಿ ಹಾಕಿದೆ. ತಪ್ಪಲಿಯಾಗಿದ್ದ ನಿನ್ನನ್ನು ಹೆಬ್ಬುಲಿಯಂತೆ ಬೆಳೆಸಿ ಉಳಿಸಿದ ತಪ್ಪಿಗಾಗಿ ಹೊಡೆಯಪ್ಪ, ಹೊಡೆ. ವಿನೋದ್, ನಿನ್ನಂತೆ ಇವನು ನನ್ನ ಮೈದುನನಲ್ಲ, ಇವನು ನನ್ನ ಮಗನೆಂದು ಕೈ ತುತ್ತು ನೀಡಿ ತಪ್ಪಲಿಯಾಗಿದ್ದ ನಿನ್ನನ್ನು ಹೆಬ್ಬುಲಿ ಎಂದು ಬೆಳೆಸಿದ ತಪ್ಪಿಗಾಗಿ ಹೊಡೆಯಪ್ಪ, ಹೊಡೆ. ವಿನೋದ್, ನನ್ನಂತೆ ನನ್ನ ತಮ್ಮ ಅನಕ್ಷರಸ್ಥನಾಗಬಾರದೆಂದು ಸಾಲ ಸೂಲ ಮಾಡಿ ಸಾಲಿ ಕಲಿಸಿದ ತಪ್ಪಿಗಾಗಿ ಹೊಡೆಯಪ್ಪ, ಹೊಡೆ.
ಹೆಚ್ಚಿಗೆ ಮಾತು ಬೇಡ. ನನಗಾಗಿ ನೀನು ಮಾಡಿದ ಖರ್ಚು ಎಷ್ಟಂದು ಹೇಳು, ಹಣ ತಂದು ನಿನ್ನ ಮುಖದ ಮೇಲೆ ಬೀಸಾಕುತ್ತೇನೆ.
ಹಣ ಹಣ ಹಣಕ್ಕಾಗಿ ತಂದೆ ತಾಯಿ ಅಣ್ಣ ತಮ್ಮಂದಿರನ್ನು ಸಾಕುವವರು ದುರಾಸೆಯುಳ್ಳವರು. ಆದರೆ ನಾನು ಆ ಸಾಲಿಗೆ ಸೇರಿದವನಲ್ಲಪ್ಪ. ಮಾನವೀಯತೆಯಿಂದ ಬಾಳಿದವನು ಈ ರಾಮಣ್ಣ. ವಿನೋದ್, ನಿನ್ನ ಹಣವನ್ನು ನೀನೇ ಇಟ್ಟುಕೋ. ಸಂಬಂಧಗಳಿಗೆ ಬೆಲೆ ಕಟ್ಟಲು ಯಾರಿಂದಲೂ ಸಾಧ್ಯವಿಲ್ಲ.
ನಿನ್ನ ಪುರಾಣ ಸಾಕು. ನಿನ್ನೊಂದಿಗೆ ನಾನು ಬಾಳುವುದಿಲ್ಲ, ಆಸ್ತಿಯಲ್ಲಿ ಭಾಗ ಮಾಡು.
ಭಾಗ, ಆಸ್ತಿಯಲ್ಲಿ ಭಾಗ. ವಿನೋದ್, ಇದು ಕೂಡಿ ಬಾಳಿದ ಮನೆಯಪ್ಪ, ಈ ಮನೆಯಲ್ಲಿ ಭಾಗ ಮಾಡುವುದಿಲ್ಲ. ನನ್ನ ಜೀವ ಇರುವವರೆಗೂ ಈ ಮನೆಯನ್ನು ಭಾಗ ಮಾಡಲು ಬಿಡುವುದಿಲ್ಲಪ್ಪ, ಬಿಡುವುದಿಲ್ಲ.
ಹಾಗಾದರೆ ನೀನೇರು, ನಾವೇ ಮನೆ ಬಿಟ್ಟು ಹೋಗುತ್ತೇವೆ. ಬಾ ಸುಧಾ, ಮನೆ ಬಿಟ್ಟು ಹೋಗೋಣ.
ಬೇಡ ಬೇಡ, ನಿಲ್ಲು ವಿನೋದ್, ನೀನು ಮನೆ ಬಿಟ್ಟು ಹೋಗಬೇಡಪ್ಪ.
ಹಾಗಿದ್ದರೆ ಆಸ್ತಿಯಲ್ಲಿ ಭಾಗ ಮಾಡು.
ಆಸ್ತಿಯಲ್ಲಿ ಭಾಗ, ಆಸ್ತಿಯಲ್ಲಿ ಭಾಗ ಮಾಡುವುದಿಲ್ಲ. ಸಂಪೂರ್ಣ ಆಸ್ತಿಯನ್ನು ನೀನೇ ಇಟ್ಟುಕೋ.
ಹಾಗಾದ್ರೆ ಈ ಕಾಗದ ಪತ್ರಗಳಿಗೆ ಸಹಿ ಮಾಡಿ ಕೊಟ್ಬಿಡು.
ಆಯ್ತಮ್ಮ, ಕೊಡು ಕೊಡು, ಸಹಿ ಮಾಡಿ ಕೊಡ್ತೇನೆ, ಕೊಡು.
ಇದಕ್ಕೆ ನಿನ್ನ ತಮ್ಮ ಹಾಗೂ ತಮ್ಮನ ಹೆಂಡತಿದೇನು ತಕರಾರಿಲ್ಲ ತಾನೆ?
ಇಲ್ಲಪ್ಪ, ಇದು ಇಲ್ಲ, ಇದಕ್ಕೆ ಯಾರ ತಕರಾರು ಇಲ್ಲ. ಈ ಅಣ್ಣನ ವಚನ ಪಾಲಿಸಿದ ಒಕ್ಕಲಿಗನಪ್ಪ ನನ್ನ ತಮ್ಮ ವಿಕ್ರಮ್. ವಿನೋದ್, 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 ಹೊಟ್ಟೆ ತುಂಬಾ ಹಸಿದಿದೆ, ಒಂದು ತುತ್ತು ಅನ್ನ ಕೊಡಪ್ಪ.
ನಿನ್ನಂತ ಕಾಮುಕನಿಗೆ ಈ ಮನೆಯಲ್ಲಿ ಅನ್ನವಿಲ್ಲ, ಏನು ಆಸ್ತಿ?
ಹೌದು ಹೌದು ವಿನೋದ್, ನಾನು ನೀಚನಪ್ಪ, ನೀಚ, ನೀಚ. ಅಯ್ಯೋ ದೇವರೇ, ಹಸಿದವರಿಗೆ ನೀ ಹಂಚಿ ಉಣ್ಣುತ್ತಿದ್ದ ಈ ರಾಮಣ್ಣನಿಗೆ ಇಂದು ಈ ಮನೆಯಲ್ಲಿ ತಿನ್ನಲು ಅನ್ನವಿಲ್ಲ. ತಾನು ಹಸಿದುಕೊಂಡಿದ್ದರೂ ಬೇರೆಯವರು ಹಸಿದುಕೊಂಡಿರಬಾರದೆಂದು ಹಗಲು ರಾತ್ರಿ ಬೆವರು ಸುರಿಸಿ ದುಡಿದು ಬೆಳೆಸಿದ ಈ ರಾಮಣ್ಣನಿಗೆ ಈ ಮನೆಯಲ್ಲಿ ತಿನ್ನಲು ಅನ್ನವಿಲ್ಲ. ತಾಯಿ ಸುಧಾ, ಕುಡಿಯಲಿಕ್ಕೆ ಒಂದು ಚಂಬು ನೀರನ್ನಾದ್ರೂ ಕೊಡಮ್ಮ, ಬಾಯಾರುತ್ತಿದೆ.
ನನ್ನ ಮೇಲೆ ಕೆಟ್ಟ ಕಣ್ಣು ಹಾಕಿದ ನಿನ್ನಂತವನಿಗೆ ಒಂದು ಚರಿಗೆ ನೀರಲ್ಲ, ಒಂದು ಹನಿನೂ ಕೊಡೋದಿಲ್ಲ. ನಡೆಯೋ ಇಲ್ಲಿಂದ.
ಮಾಮ, ಯಾಕೆ ಮಾಮ, ಏನಾಯ್ತು? ಯಾಕೆ ಈ ರೀತಿ ಮಾತಾಡ್ತಿದ್ದೀರಿ? ಏನಾಯ್ತು ಅಂತ ಹೇಳಿ ಮಾಮ.
ನಿನ್ನ ಮಾವನಿಗೆ ಹುಚ್ಚಿಡ್ದಿದೆ. ಅದು ಅಂತಿಂತ ಹುಚ್ಚಲ್ಲ, ಕಾಮದ ಹುಚ್ಚು.
ಹೌದು ಹೌದು, ಹುಚ್ಚ ಹುಚ್ಚ, ನಾನು ಹುಚ್ಚ ಹುಚ್ಚ ಹುಚ್ಚ. ಸೊಸೆಯ ಮೇಲೆ ಕಾಮದ ನೆದರು ಬೀರಿದ ಹುಚ್ಚ, ತಮ್ಮನಿಂದ ಏಡು ತಿಂದ ಹುಚ್ಚ. ಹೌದು ಹುಚ್ಚ, ನಾನು ಹುಚ್ಚ.
ಯಾಕೆ ಮಾಮ, ಯಾಕೆ ಈ ರೀತಿ ಆಡ್ತಿದ್ದೀರಿ? ಏನಾಗಿದೆ ನಿಮ್ಗೆ? ವಿನೋದ್, ನೀನಾದ್ರೂ ಮಾವನಿಗೆ ಸಮಾಧಾನ ಮಾಡು.
ಬೇಕಿದ್ದರೆ ನೀನೇ ಸಮಾಧಾನ ಮಾಡು. ನನ್ನ ಹೆಂಡತಿ ಮೇಲೆ ಕಣ್ಣು ಹಾಕಿರುವ ಆ ನೀಚನ ಮುಖ ನೋಡಲು ನನಗೆ ಅಸಹ್ಯವಾಗುತ್ತದೆ.
ಯಮುನಾ, ಹೇಗಿದ್ರು ನಿನ್ನ ಗಂಡ ಇಲ್ಲ, ಇವನನ್ನೇ ನಿನ್ನ ಮಿಂಡನಾಗಿಟ್ಕೋ, ನಿನಗೂ ಸುಖ ಕೊಡ್ತಾನೆ.
ಏ ಸುಧಾ, ಬಾಯಿ ಬಿಗಿ ಹಿಡಿದುಕೊಂಡು ಮಾತನಾಡು. ಮಾವ ನನಗೆ ತಂದೆ ಸಮಾನ. ಅಂತ ತಂದೆ ಬಗ್ಗೆ ಹಗುರವಾಗಿ ಮಾತಾಡಿದ್ಯಾ ಆದ್ರೆ ನೋಡಿದ ನಿನ್ನ ನಾಲಿಗೆನ ಕತ್ತರಿಸಿ ಹಾಕ್ಬಿಡ್ತೀನಿ, ಹುಷಾರ್.
ಗಾಯತ್ರಿ, ಯಮುನಾ, ಈ ಹಸಿವಿನ ಸಂಕಟವನ್ನು ತಾಳಲಾರೆ ತಾಳಲಾರೆ ತಾಳಲಾರೆ.
ಏಯ್, ಹಸಿವಾಗಿದ್ರೆ ಎಲ್ಲರೂ ಬೀದಿಯಲ್ಲಿ ಹೋಗಿ ಭಿಕ್ಷೆ ಬೇಡು, ಅದನ್ನು ಬಿಟ್ಟು ಇಲ್ಲಿ ಕಣ್ಣೀರ್ ಹಾಕ್ತಾ ಕೂರ್ಬೇಡ. ರೀ, ಈ ಶನಿ ಕಾಟ ಮನೆಯಲ್ಲಿ ರೇ, ಮೊದಲು ಹೊರಗಾಕ್ರಿ ಅವರನ್ನ.
ವಿನೋ, ಬೇಡವ.
ಮಾವ, ಮನುಷ್ಯತ್ವ ಇಲ್ಲದೆ ಇಂಥವರ ಜೊತೆ ಬದುಕೋದಕ್ಕಿಂತ ಎಲ್ಲಾದ್ರೂ ದೂರ ಹೋಗಿ ಭಿಕ್ಷೆ ಬೇಡೋದು ವಾಸಿ ಮಾವ. ನಡೀರಿ ಹೋಗು.
ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ.
ರೀ, ಇದು ಪುರುಷತ್ವ ಅಂದ್ರೆ. ಒಂದ್ ವೇಳೆ ಮತ್ತೆ ಅವ್ರೇನಾದ್ರೂ ಇಲ್ಲಿ ಬಂದ್ರೆ ಅವರನ್ನ ಕಚ ಕಚ ಅಂತ ಕೊಚ್ಚ ಹಾಕಿ ಆ ನಮ್ಮ ತೋಟದಲ್ಲಿ ಮಣ್ಣು ಮಾಡಿಬಿಡೋಣ. ಈಗ ನನಗಂತೂ ತುಂಬಾನೇ ಆನಂದ ಆಗಿದೆ. ಅದಕ್ಕೆ ಸಿಹಿಯಾದ ಅಡಿಗೆ ಮಾಡ್ತೀನಿ, ನಡೀರಿ ಒಳಗೋಗೋಣ.
ಯಮುನಾ, ಯಮುನಾ, ಅಣ್ಣ, ಅಣ್ಣ!
ನನ್ನ ಹೆಂಡತಿ ಮೇಲೆ ಕಣ್ಣಾಕಿರುವ ನಿನ್ನ ಅಣ್ಣ ಮನೆಯಲ್ಲಿಲ್ಲ. ಬೇಗ ಹೋಗು, ನಿನ್ನ ಹೆಂಡತಿಯನ್ನು ಕಟ್ಟಿಕೊಂಡು ಓಡಿ ಹೋದನು.
ಮುಚ್ಚು ಬಾಯಿ ಒಡ ಹುಟ್ಟಿದ ದ್ರೋಹಿ, ಮಾತು ಮನೆ ಕೆಡಿಸ್ತು ಅದೇನೋ ಕೆಡಿಸು ಅನ್ನುವ ಹಾಗೆ ನಿನ್ನ ಮಡದಿಯ ಮಾತು ಕೇಳಿ ನನ್ನ ಅಣ್ಣನಿಗೆ ಕಾಮುಕನೆಂದರೆ ನಿಮ್ಮಿಬ್ಬರ ನಾಲಿಗೆ ಕತ್ತರಿಸಿ ನರಕಕ್ಕೆ ಕಳಿಸುತ್ತೇನೆ. ಎತ್ತರದಿಂದರು. ಹೌದು, ಯಾವ ಆಧಾರದ ಮೇಲೆ ನನ್ನ ಅಣ್ಣನಿಗೆ ಕಾಮುಕನೆನ್ನುವೆ?
ನನ್ನ ಹೆಂಡತಿ ಕೈ ಹಿಡಿದು ಎಳೆದಾಡ್ತಿರುವುದನ್ನು ನಾನೇ ಕಣ್ಣಾರ ಕಂಡಿದ್ದೇನೆ. ಮೇಲಾಗಿ ನನ್ನ ಹೆಂಡತಿ ಅವನ ಮಂಚಕ್ಕೆ ಕರೆದ ಸುದ್ದಿಯನ್ನು ಹೇಳ್ತಾಳೆ. ಇನ್ನೇನು ಬೇಕು?
ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಎಂದು ದೊಡ್ಡವರು ಹೇಳಿದ್ದಾರೆ. ಆದರೂ ನಿನಗೆ ನಿನ್ನ ಹೆಂಡತಿಯೇ ಮಾತು ಹೆಚ್ಚಾಯಿತು. ಏ ಹೆಂಡತಿಯ ಗುಲಾಮ, ಕಟ್ಟು ಕತೆಗೆ ಮರಳಾಗಿ ದೇವರಂತಿರುವ ನನ್ನ ಅಣ್ಣನಿಗೆ ನೀನು ಕಳಂಕ ಕೊಟ್ಟಿರುವೆ. ಈ ಆಘಾತದಿಂದ ನನ್ನನಿಗೆ ಏನಾದರೂ ತೊಂದರೆ ಆದರೆ ನಿಮ್ಮಿಬ್ಬರನ್ನು ಸುಮ್ಮನೆ ಬಿಡುವುದಿಲ್ಲ. ಏ ಪಂಚರಂಗಿ, ಅಗಳಿಗಿತ್ತಿ ಹಬ್ಬ ಮಾಡಿದ್ರ ಮನಿಗಂಡ ಉಪವಾಸ ಇದ್ದಂತ. ಒಂದೇ ಜೀವದಂತಿದ್ದ ಮೂವರು ಅಣ್ಣ ತಮ್ಮಂದರಲ್ಲಿ ಬಿರುಕು ತಂದು ಮೋಜು ನೋಡುತ್ತಿರುವೆಯಲ್ಲ, ನೀನು ಹೆಣ್ಣಲ್ಲ ಎಮ್ಮಾರಿ. ಏ ಶೂರ್ಪನಖಿ, ಈ ಆಘಾತದಿಂದ ನನ್ನ ಅಣ್ಣನಿಗೆ ಏನಾದರೂ ತೊಂದರೆ ಆದರೆ ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ. ನಿಮ್ಮಿಬ್ಬರನ್ನು ಕಡಿದು ರಕ್ತದ ಕಾಲವನ್ನೇ ಬರ್ತೇನೆ. ಜೈ ಗಂಡೋಲಿ ರಾಮ.
ರೋಷ ವೇಷ ನೀನು ಒಬ್ಬನಿಗೆ ಬರುವುದಿಲ್ಲ. ಅಣ್ಣನ ಪರವಾಗಿ ಅಹಂಕಾರದಿಂದ ಮಾತಾಡಲು ಬಂದರೆ ನಾನೇ ನಿನ್ನನ್ನು ಕೊಚ್ಚಿ ಹಾಕಬೇಕಾಗುತ್ತದೆ.
ರೀ, ಇದೇ ನಿಜವಾದ ಗಂಡಸ್ತನ ಅಂದ್ರೆ. ನೋಡಿ, ಅವನ ಬಗ್ಗೆ ತಲೆ ಕೆಡ್ಸ್ಕೊಳ್ಬೇಡಿ. ಮತ್ತೆ ಏನಾದ್ರೂ ನಮ್ಮ ಸುದ್ದಿಗೆ ಬಂದ ಅಂದ್ರೆ ಅವನನ್ನ ಕಚ ಕಚ ಅಂತ ಕೊಚ್ಚಿ ತೋಟದಲ್ಲಿ ಬಿಟ್ರೆ ಆಯ್ತು. ಈಗ ನೀವ್ ಯಾಕೆ ಟೆನ್ಷನ್ ಮಾಡ್ಕೋತೀರಿ? ಸಿಹಿ ಅಡಿಗೆ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಬನ್ನಿ ಊಟ ಮಾಡೋಣ.
ಅಂಗೈ ವಿಕ್ರಮ್, ಅಂಗೈಯಲ್ಲಿ ಅರಗಿಣಿಯಂತೆ ಸಾಕಿದ ಯಮುನಾಳನ್ನು ನನ್ನಿಂದ ಅಗಲಿಸಿ ಮದುವೆಯಾದೆ. ಆದರೆ ಇಂದು ಅವಳೇ ನನ್ನ ಸಂಗ ಬಯಸಿ ಸನಿಹಕ್ಕೆ ಬರುತ್ತಿದ್ದಾಳೆ.
ಕಾಲಚಕ್ರದ ಸುಳಿಯಲ್ಲಿ ನಿನ್ನನ್ನು ಸಿಲುಕಿಸಿಕೊಂಡಿಕ್ಕಿಕೊಂಡು ಯಮುನಾಳ ಸರ್ವಾಸ್ತಿಯನ್ನು ಎತ್ತಿ ಹಾಕಿ ರಂಡೆಯಾದ ನಿನ್ನ ಹೆಂಡತಿಗೆ ಮಿಂಡನಾಗಿ ಸುಖ ನೀಡುವೆ ನಿನ್ನ ಸಮಾಧಿ ಮೇಲೆ.
ಓ ಧರ್ಮ, ಹೇಗಿದ್ದಾನೆ ಆ ನಮ್ಮ ಜನ್ಮವೇ?
ಅಲ್ಲೋ, ಅವನನ್ನು ನಿನ್ನೆನೇ ಬಿಡುಗಡೆ ಮಾಡಿದೆ ರಾಜೇಂದ್ರ.
ಏನು ಹೇಳುತ್ತಿರುವ ಧರ್ಮ ನೀನು? ಕೈಗೆ ಸಿಕ್ಕವನನ್ನು ಬಿಡುಗಡೆ ಮಾಡಿದೆ ಎನ್ನುತ್ತಿರುವೆಲ್ಲ, ನಿನಗೇನು ಬುದ್ಧಿ ಇದೆ?
ಬುದ್ಧಿ ಇರುವುದಕ್ಕೆ ಬಿಡುಗಡೆ ಮಾಡಿರುವೆ, ಇಲ್ಲದಿದ್ದರೆ ಇಷ್ಟೊತ್ತಿಗೆ ನಾನು ಸಸ್ಪೆಂಡ್ ಆಗಿರುತ್ತಿದ್ದೆ.
ನಿನ್ನ ಮಾತಿನ ಅರ್ಥ?
ಕೇಸ್ ಫೈಲ್ ಮಾಡದೆ ಅಪರಾಧಿಯನ್ನು ಬಂಧಿಸಿ ಇಡುವಂತಿಲ್ಲ. ಒಂದು ವೇಳೆ ಅರೆಸ್ಟ್ ಮಾಡಿ ಹಿಂಸೆ ಮಾಡಿದ ವಿಷಯ ಕಾನೂನಿಗೆ ತಿಳಿದರೆ ನನ್ನನ್ನು ಕೆಲಸದಿಂದ ವಜಾ ಮಾಡುತ್ತಾರೆ ರಾಜೇಂದ್ರ.
ಹೌದೇನು? ಮುಂದೇನು ಮಾಡುವುದು? ಆ ವಿಕ್ರಮನ ಮನೆ ಸರ್ವನಾಶ ಮಾಡುವ ಮಾರ್ಗವಾದರೂ ಯಾವುದು?
ಮಾರ್ಗವಿದೆ ರಾಜೇಂದ್ರ, ಉಪಾಯ ಮಾಡಿ ಪಂಚಮಿ ಹಬ್ಬಕ್ಕೆ ಯಮುನಾಳನ್ನು ಕರೆ ತರುತ್ತೇನೆ. ಹಬ್ಬಕ್ಕೆ ಬಂದ ಅವಳ ತಲೆಯಲ್ಲಿ ಇಲ್ಲ ಸಲ್ಲದ ಬೀಜ ಬಿತ್ತಿ ಅವಳಿಂದಲೇ ಆ ವಿಕ್ರಮನಿಗೆ ವಿಷ ಸೇರಿದ ಊಟ ತಿನ್ನಿಸಿ ಅವನನ್ನು ನರಕಕ್ಕೆ ಕಳಿಸುತ್ತೇನೆ.
ಶಬ್ಬಾಸ್ ಧರ್ಮ, ಶಬ್ಬಾಸ್. ಅಪಾಯವಿಲ್ಲದ ಉಪಾಯ ನಿನ್ನದು. ಈಗಲೇ ಹೊರಡು, ನಿನ್ನ ಕಾರ್ಯಕ್ಕೆ ಕಲ್ಯಾಣವಾಗಲಿ.
ರವಿವರ್ಮನ ಮಗ ಧರ್ಮ, ನಾನು ತೋರಿಸುವೆ ಮರ್ಮ. ವಿಕ್ರಮನಿಗೆ ಕಾದಿದೆ ಕರ್ಮ.
ಮಡದಿಯಿಂದಲೇ ಮರಣದ ಹಾದಿ ಹಿಡಿದ ವಿಕ್ರಮನ ಪ್ರಾಣವಾಗುವುದು ನರಕಕ್ಕೆ. ಉಪಾಯ ಮಾಡಿದ ಧರ್ಮ ಅಪಾಯಕ್ಕೆ ಸಿಲುಕಿ ಸೇರುವನು ಸ್ಮಶಾನಕ್ಕೆ. ಆಗ ರಂಡೆಯಾದ ಯಮುನ ತಾನಾಗೆ ಬಂದು ಸೇರುವರು ನನ್ನ ಹತ್ತಿರ ಸರಸಕ್ಕೆ.